Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ದಿನ ಗುರುವಾರ. ಗುರುವಾರ ದಿನ ಹುಣ್ಣಿಮೆ ಬಂದಿದೆ. ಈ ಹುಣ್ಣಿಮೆನ ನಾವು ಹೊಸ್ತಿಲ ಹುಣ್ಣಿಮೆ ಅಥವಾ ಈ ಮಾರ್ಗಶಿರ ಮಾಸದಲ್ಲಿ ಬಂದಿರುವಂಥ ಈ ಒಂದು ಹುಣ್ಣಿಮೆನ ಹೊಸ್ತಿಲ ಹುಣ್ಣಿಮೆ ಅಥವಾ ಕೋ ಅಂದರೆ ಕೊರಾಲ ಹುಣ್ಣಿಮೆ ಅಂತ ಹೇಳಿ ನಾವು ಕರಿತೀವಿ ಅಲ್ವಾ? ಈ ಹುಣ್ಣಿಮೆಯ ದಿನ ನೋಡಿ, ನಾನು ನಿಮಗೆ ಇಲ್ಲಿ ಅಕ್ಕಿಯ ಒಂದು ಬಾಕ್ಸ್ನ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಇರುವಂತಹ ಅಂದರೆ ನಾನು ನೋಡಿ ಒಂದು ಚಿಕ್ಕದಾದಂಥ ಬಾಕ್ಸ್ನಲ್ಲಿ ನಾನು ನಿಮಗೆ ಈ ಅಕ್ಕಿನ ತೋರಿಸ್ತಾ ಇದ್ದೀನಿ. ಆದರೆ ನೀವು ನಿಮ್ಮ ನಿಮ್ಮ ಮನೆಯಲ್ಲಿ ಅಕ್ಕಿನ ನೀವು ಯಾವ ಒಂದು ಬಾಕ್ಸ್ನಲ್ಲಿ ಇಟ್ಕೊಂಡಿರ್ತ ಇಟ್ಕೊಂಡಿರ್ತೀರೋ ಆ ಒಂದು ಬಾಕ್ಸ್ನಲ್ಲೇ ಈ ಒಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಒಂದು ಅಕ್ಕಿಯ ಬಾಕ್ಸ್ನಲ್ಲಿ ನೀವು ನಾನೀಗ ಕೆಲವೊಂದು ಪದಾರ್ಥಗಳನ್ನ ನಿಮಗೆ ತೋರಿಸ್ತೀನಿ. ಹಾಗೆ ಕೆಲವೊಂದು ಪದಾರ್ಥಗಳನ್ನ ನೀವು ಇವತ್ತೊಂದು ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನೀವು ಸೇರಿಸೋದ್ರಿಂದ, ಅಂದರೆ ಅಕ್ಕಿಯ ಡಬ್ಬದ ಅಂದರೆ ಅಕ್ಕಿಯ ಡಬ್ಬದಲ್ಲಿ ನೀವು ಆ ಕೆಲವೊಂದು ವಸ್ತುಗಳನ್ನ ನೀವು ಬಚ್ಚಿಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಯಾವುದೇ ಒಂದು ಹಣಕಾಸಿನ ಸಮಸ್ಯೆ ಇದ್ದರು, ಅಂದರೆ ಆರ್ಥಿಕ ಸಮಸ್ಯೆ ಇದ್ರೂ, ಸಾಲದ ಬಾಧೆಯಿಂದ ಬಳಲ್ತಾ ಇದ್ದೀನಿ ಅಂತ ಅಂದ್ರೂ, ಮತ್ತು ದುಡಿದಂಥ ದುಡ್ಡು ಕೈಯಲ್ಲಿ ಉಳಿತಾ ಇಲ್ಲ ಅಂತ ಅಂದ್ರೂ, ಯಾವುದೇ ಒಂದು ಸಮಸ್ಯೆ ಇದ್ರೂ ನೀವು ತುಂಬ ಸುಲಭವಾಗಿ ಹೊರಗಡೆ ಬರ್ಬೋದು ಅಂತಲೇ ಹೇಳ್ಬೋದು. ಅಂತಹ ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಈ ಅಕ್ಕಿಯ ರೆಮಿಡಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ನಾನಿಲ್ಲಿ ನಿಮಗೆ ಅಕ್ಕಿಯ ಅಕ್ಕಿಯ ಬಾಕ್ಸ್ನ ತೋರಿಸ್ತಾ ಇದ್ದೀನಿ ಅಲ್ವಾ? ನಿಮ್ಮ ಮನೇಲಿ ನೀವು ಯಾವ ಬಾಕ್ಸ್ ಇರುತ್ತೋ ಆ ಒಂದು ಬಾಕ್ಸ್ನಲ್ಲಿ ನೀವು ಅಕ್ಕಿ ಇಟ್ಕೊಂಡಿರ್ತೀರ ಅಲ್ವಾ? ಆ ಅಕ್ಕಿಯಲ್ಲಿ ಕೆಲವೊಂದು ಪದಾರ್ಥಗಳನ್ನ ಹಾಕಿ ಹಾಕೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳಿಂದಲೂ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ಈ ಅಕ್ಕಿಯ ಡಬ್ಬದಲ್ಲಿ ಯಾವ ಕೆಲವೊಂದು ಪದಾರ್ಥಗಳನ್ನ ನಾವು ಈ ಹೊಸ್ತಿಲು ಹುಣ್ಣಿಮೆ ಮತ್ತು ಕೊರಾಲ ಹುಣ್ಣಿಮೆ ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಹಾಕೋದ್ರಿಂದ ನಮ್ಮ ಸ ನಾವು ಸಕಲ ಸಂಕಷ್ಟಗಳಿಂದನೂ ನಮಗೆ ಪರಿಹಾರ ಸಿಗುತ್ತೆ ಅಂತ ಅನ್ನೋದನ್ನ ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ ಫ್ರೆಂಡ್ಸ್. ಮತ್ತೆ ಹೇಳ್ತಾ ಇದ್ದೀನಿ, ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ಅಕ್ಕಿಯ ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಮಿರಾಕಲ್ ಪವಾಡ ಪವಾಡದ ರೀತಿಯಲ್ಲಿ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಈ ಒಂದು ಚಿಕ್ಕದಾದಂಥ ಒಂದು ರೆಮಿಡಿನ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನೋಡಿ, ನಾವು ಅಕ್ಕಿಯ ಡಬ್ಬದಲ್ಲಿ ಇವತ್ತು ಕೆಲವೊಂದು ಪದಾರ್ಥಗಳನ್ನ ನಾವು ಸೇರಿಸೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಸಕಲ ಸಂಕಷ್ಟಗಳನ್ನ ನಾವು ಸಹ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿ, ನಾನು ಅಕ್ಕಿಯನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಅಲ್ವಾ? ನೋಡಿ, ಈ ದಿನ ದತ್ತಾಂತ ದತ್ತಾತ್ರೇಯ ಜಯಂತಿ ಮತ್ತು ಅನ್ನೇಶ್ ಅನ್ನಪೂರ್ಣೇಶ್ವರಿಯ ಜಯಂತಿ ಅಂತ ನಾವು ಆಚರಿಸಲಾಗುತ್ತೆ. ಮಾರ್ಗಶಿರ ಮಾಸದಲ್ಲಿ ಈ ಹುಣ್ಣಿಮೆ ಮಾರ್ಗಶಿರ ಮಾಸದ ಗುರುವಾರ ದಿನ ಬಂದು ಬಂದಿರುವುದೇ ಒಂದು ತುಂಬಾ ವಿಶೇಷ ಅಂತಲೇ ನಾವು ಹೇಳ್ಬೋದು.
ಹಾಂ ಫ್ರೆಂಡ್ಸ್, ಇದು ಮಾರ್ಗಶಿರ ಮಾಸದ ಗುರುವಾರ ದಿನ ಬಂದಿರುವುದೇ ಈ ಹುಣ್ಣಿಮೆ ಸಾರಿ ಈ ಹುಣ್ಣಿಮೆ ಗುರುವಾರ ದಿನ ಬಂದಿರುವುದೇ ಒಂದು ವಿಶೇಷವಾದಂಥ ಒಂದು ದಿನ ಅಂತಲೇ ನಾವು ಇಲ್ಲಿ ಹೇಳ್ಬೋದು ಫ್ರೆಂಡ್ಸ್. ಹೌದು, ಇದು ನೂರು ವರ್ಷದ ಹಿಂದೆ ಬಂದಿದ್ದು, ನೂರು ಅಂದರೆ ಇದು ನೂರು ವರ್ಷದ ಹಿಂದೆ ಬಂದಿದ್ದಂಥದ್ದು ಇವತ್ತೊಂದು ದಿನ ಬಂದಿರುವುದೇ ಒಂದು ಇವತ್ತೊಂದೇ ಬಂದಿರುವುದೇ ಒಂದು ಅದ್ಭುತವಾದಂತಹ ದಿನ ಅಂತೇಳಿ ನಮಗೆ ಪಂಡಿತರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆದರೆ ಈ ದಿನ ಸಂಜೆ ಒಂದು ಐದರಿಂದ ಎಂಟು ಗಂಟೆ ಒಳಗೆ ಅಕ್ಕಿಯ ಡಬ್ಬದಲ್ಲಿ ನೋಡಿ, ಅಕ್ಕಿಯ ಡಬ್ಬ ತೋರಿಸ್ತಾ ಇದ್ದೀನಲ್ವ, ಈ ಅಕ್ಕಿಯ ಡಬ್ಬದಲ್ಲಿ ಕೆಲವೊಂದು ಪದಾರ್ಥಗಳನ್ನು ಹಾಕಿದರೆ ಸಾಕು, ನಿಮ್ಮ ಜೀವನದಲ್ಲಿ ಎಷ್ಟೇ ತಿಂದರೂ ಮುಗಿಯದಂತಹ ಐಶ್ವರ್ಯಗಳು ಮುಗಿಯದಂತ ಸಾರಿ ಮುಗಿಯದಂತಹ ಐಶ್ವರ್ಯಗಳು ಬಂದು ಸೇರುತ್ತೆ. ಸಾಲದ ಬಾಧೆ, ಬಡತನ ದೂರವಾಗುತ್ತೆ, ಧನವು ನಿರಂತರವಾಗಿ ಮನೆಗೆ ಹರಿದು ಬರುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ತಲೆಮಾರಿನ ಅಂದರೆ ಏಳು ತಲೆಮಾರಿನವರೆಗೆ ಮುಗಿಯದೆ ಇರುವಂತಹ ಸಂಪತ್ತು ಬರುತ್ತೆ. ಆಹಾರ, ದವಸ ಧಾನ್ಯದ ಕೊರತೆ ಇರೋದಿಲ್ಲ. ನಿಮ್ಮ ಜೀವನ ಅದ್ಭುತವಾಗಿ ಬದಲಾಗುತ್ತೆ ಅಂತಲೇ ಹೇಳ್ಬೋದು. ಏನೇ ಸಮಸ್ಯೆ ಇದ್ರೂ ಸಹ ದೂರವಾಗುತ್ತೆ, ಧನ ಲಾಭವೂ ಹೆಚ್ಚಾಗುತ್ತೆ, ಆರ್ಥಿಕ ಸಂಕಷ್ಟ, ಸಾಲ ಬಾಧೆ ಎಲ್ಲವೂ ಸಹ ದೂರವಾಗುತ್ತೆ. ಆದ್ದರಿಂದ ಈ ದಿನ ನಾವು ಅಕ್ಕಿ ಡಬ್ಬದಲ್ಲಿ ಯಾ ಯಾವ ಕೆಲವೊಂದು ವಸ್ತುಗಳನ್ನು ಬಚ್ಚಿಡಬೇಕು ಅಂತ ಅನ್ನೋದನ್ನ ನಾನು ನಿಮಗೆ ಒಂದು ಚಿಕ್ಕ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಹೌದು ಫ್ರೆಂಡ್ಸ್, ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಅವರ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಆರ್ಥಿಕ ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಈ ಆರ್ಥಿಕ ಸಮಸ್ಯೆ ಇಲ್ಲದೇ ಇರುವಂತಹ ಮನುಷ್ಯ ಯಾರಾದರೂ ಇದ್ದಾರಾ? ಖಂಡಿತ ಇಲ್ಲ ಫ್ರೆಂಡ್ಸ್. ಮನುಷ್ಯನಾದ ಮೇಲೆ ಕಷ್ಟಗಳು ಬರ್ತಾನೇ ಇರುತ್ತೆ, ಅನ್ ಬರ್ತಾನೇ ಇರುತ್ತವೆ ಅಲ್ವಾ? ಹೌದು. ಆದರೆ ಕೆಲವರಿಗೆ ಕಷ್ಟಗಳು ಈಗ ಬರುತ್ತೆ, ಹೀಗೆ ಹೊಟ್ಟೋಗ್ಬರುತ್ತೆ. ಆದರೆ ಇನ್ನು ಕೆಲವರಿಗೆ ಕಷ್ಟಗಳು ಅಂತ ಅನ್ನೋದು ಅದೇ ಇನ್ನು ಕೆಲವ್ರಿಗೆ ಎಷ್ಟೇ ಕಷ್ಟ ಬಂದ್ರೂ ಕಷ್ಟ ಕಡಿಮೆನೇ ಆಗಲ್ಲ, ಮುಂದುವರಿತಾನೇ ಇರುತ್ತೆ. ಇಂಥವರು ಕಷ್ಟದಿಂದ ಹೊರಬರಬೇಕು, ನಮ್ಮ ಜೀವನದಲ್ಲಿ ಚೆನ್ನಾಗಿ ನಾವು ಬದುಕಬೇಕು, ಬಾಳಬೇಕು ಅಂತಂದರೆ ಮರೆಯದೆ ನೀವು ಅಕ್ಕಿ ಡಬ್ಬದಲ್ಲಿ ಈ ಒಂದು ವಸ್ತುವನ್ನು ನೀವು ಸೇರಿಸಿ. ನೋಡಿ, ನಾನಿಲ್ಲಿ ನಿಮಗೆ ಗೋಮತಿ ಚಕ್ರನ ತೋರಿಸ್ತಾ ಇದ್ದೀನಿ. ಮೊದಲನೇ ವಸ್ತು ಅಂತಂದರೆ ಗೋಮತಿ ಚಕ್ರ. ಈ ಗೋಮತಿ ಚಕ್ರನ ಯಾವ ರೀತಿ ಈ ಈ ಅಕ್ಕಿ ಡಬ್ಬ ಬಾಕ್ಸ್ನಲ್ಲಿ ಸೇರಿಸಬೇಕು, ಜೊತೆಗೆ ಇದಕ್ಕೆ ಇದ್ರ ಜೊತೆಗೆ ಇನ್ನೂ ಕೆಲವೊಂದು ಪದಾರ್ಥಗಳನ್ನ ನಾವು ಅಂದರೆ ಇನ್ನೂ ಒಂದು ಕೆಲವೊಂದು ವಸ್ತುಗಳನ್ನು ಸಹ ನಾವು ಸೇರಿ ಸೇರಿಸ್ಕೋಬೇಕಾಗುತ್ತೆ. ಅದು ಯಾವುದು ಅಂತ ಹೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹೌದು ಫ್ರೆಂಡ್ಸ್, ನೋಡಿ, ಇಂತಹ ಕಷ್ಟದಿಂದ ನಾವು ಹೊರಗಡೆ ಬರಬೇಕು ಅಂದರೆ ನಮ್ಮ ಜೀವನದಲ್ಲಿ ಚೆನ್ನಾಗಿ ಬದುಕಬೇಕು, ಬಾಳಬೇಕು ಅಂತಂದರೆ ಅಕ್ಕಿಯ ಒಂದು ಡಬ್ಬದಲ್ಲಿ, ಈ ಅಕ್ಕಿಯ ಡಬ್ಬದಲ್ಲಿ ಕೆಲವೊಂದು ವಸ್ತುಗಳನ್ನ ನಾವು ಹಾಕಬೇಕಾಗುತ್ತೆ. ಹುಣ್ಣಿಮೆ ಅಂತಂದರೆ ಪುಣ್ಯತಿಥಿ. ಯಾರು ಮಾನಸಿಕ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೋ ಅವರು ಈ ದಿನ ನಾವು ಒಂದು ಗ್ಲಾಸ್ ಹಾಲಿ ಹಾಲನ್ನ ತೆಗೆದುಕೊಳ್ಬೇಕಾಗುತ್ತೆ. ಆ ಹಾಲಿಗೆ ನಾವು ಹಾಲಿಗೆ ನಾವು ಸ್ವಲ್ಪ ಅಕ್ಕಿಯನ್ನು ಬೆರೆಸಿ ಹಾಲನ್ನು ಸಾಯಂಕಾಲ ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿರ್ತೀರಲ್ವ, ಮಾಡಿ ನೀವು ಚಂದ್ರನ ನೋಡಬೇಕಾಗುತ್ತೆ. ಅಂದರೆ ಚಂದ್ರನ ಮುಂದೆ ನೀವು ಒಂದು ಒಂದು ಹಾಲಿನ ಹಾಲಿನ ಗ್ಲಾಸ್ನ ತೆಗೆದುಕೊಂಡು ಹೋಗಿ ನೀವು ಇಡಬೇಕಾಗುತ್ತೆ ಫ್ರೆಂಡ್ಸ್. ಚಂದ್ರನ ಮುಂದೆ ಅಂದರೆ ಚಂದ್ರನ ತಿಂಗಳು ಬೆಳಕು ಎಲ್ಲಿ ಬೀಳ್ತಾ ಇರುತ್ತೋ ಆ ಒಂದು ದಿಕ್ಕಿನಲ್ಲಿ ನೀವು ಒಂದು ಗ್ಲಾಸ್ ಹಾಲನ್ನು ನೀವು ತೆಗೆದುಕೊಂಡು ಹೋಗಿ ನೀವು ಅಲ್ಲಿ ಇಡಬೇಕಾಗುತ್ತೆ. ಅದನ್ನು ನೀವು ಒಂದು ಅರ್ಧ ಗಂಟೆ ಹಾಲನ್ನು ಇಡಬೇಕಾಗುತ್ತೆ. ಆ ಹಾಲಿಗೆ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ಆ ಹಾಲನ್ನು ಚಂದ್ರನ ಬೆಳದಿಂಗಳು ಬಿಡುವಂತಹ ಜಾಗದಲ್ಲಿ ಇಟ್ಟು ನೀವು ಆ ಹಾಲನ್ನು ಯಾರೇ ಯಾರು ಮಾನಸಿಕ ಅಸ್ವಸ್ಥತೆಯಿಂದ ಬಳಲ್ತಾ ಇರ್ತಾರೋ ಅಂಥವರಿಗೆ ನೀವು ಆ ಹಾಲನ್ನು ಕುಡಿಸ್ಬೇಕಾಗುತ್ತೆ. ಹೀಗೆ ಮಾಡೋದ್ರಿಂದ ಮಾನಸಿಕ ಅಸ್ವಸ್ಥತೆ ದೂರವಾಗುತ್ತೆ, ಮನಸ್ಸಿಗೆ ತುಂಬ ಮನಸ್ಸು ತುಂಬ ಉಲ್ಲಾಸವಾಗುತ್ತೆ, ಮನಸ್ಸಿಗೆ ಒಂದು ನೆಮ್ಮದಿ ಸಿಗುತ್ತೆ ಅಂತಲೇ ನಾವು ಇಲ್ಲಿ ಹೇಳ್ ನಮಗೆ ಇಲ್ಲಿ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹುಣ್ಣಿಮೆ ದಿನ ಮನೆಯಲ್ಲಿ ನಾವು ಮಹಿಳೆಯರು ಕಡ್ಡಾಯವಾಗಿ ಮನೆ ದೇವ್ರನ್ನ ನಾವು ಪೂಜೆ ಮಾಡೇ ಮಾಡ್ತೀವಿ ಅಲ್ವಾ. ಹುಣ್ಣಿಮೆಯ ದಿನ ನಾವು ಮನೆ ದೇವ್ರನ್ನ ನಾವು ಪೂಜೆ ಮಾಡೇ ಮಾಡ್ತೀವಿ ಅಲ್ವಾ. ಪೂಜೆ ಮಾಡಿ ದೀಪಾರಾಧನೆನ ಮಾಡೇ ಮಾಡ್ತೀವಿ. ಹಾಗೆ ಉರಿತಿರುವಂತಹ ದೀಪಕ್ಕೆ ಸ್ವಲ್ಪ ಗಂಧದ ಪುಡಿ ಹಾಕಿದರೆ ತುಂಬಾ ಒಳ್ಳೆಯದು. ಹೀಗೆ ಗಂಧದ ಪುಡಿಯನ್ನು ಹಾಕಿ ದೀಪಾರಾಧನೆ ಮಾಡಿದರೆ ಲಕ್ಷ್ಮಿ ಅನುಗ್ರಹ ತುಂಬ ಸುಲಭವಾಗಿ ಸಿಗುತ್ತೆ. ಪತಿ ಪತ್ನಿಯರ ನಡುವೆ ನಿಮಗೆ ಒಂದು ಅನ್ಯೋನ್ಯತೆ ಅಂತ ಅನ್ನೋದು ಹೆಚ್ಚಾಗುತ್ತೆ, ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಈ ಹುಣ್ಣಿಮೆಯ ದಿನ ನಾವು ಅಕ್ಕಿಯ ಡಬ್ಬದಲ್ಲಿ ನೋಡಿ, ನಾನಿಲ್ಲಿ ನಿಮಗೆ ಗೋಮತಿ ಚಕ್ರನ ತೋರಿಸ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ನಿಮಗೆ ಎರಡು ಗೋಮತಿ ಚಕ್ರ, ಎರಡು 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 ಗೋಮತಿ ಚಕ್ರ ಮತ್ತು ಎರಡು ಕಮಲದ ಬೀಜನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ಎರಡು ಪದ ಈ ಎರಡು ವಸ್ತುಗಳ ಜೊತೆಗೆ ಇನ್ನೂ ಎರಡು ವಸ್ತುಗಳನ್ನು ಸಹ ನೀವು ಸೇರಿಸ್ಕೋಬೇಕಾಗುತ್ತೆ. ಅಂದರೆ ಇದ್ರ ಜೊತೆಗೆ ಇನ್ನೂ ಎರಡು ವಸ್ತುಗಳನ್ನ ಸೇರಿಸ್ಕೋಬೇಕಾಗುತ್ತೆ. ಅಕ್ಕಿ ಅಂತ ಅನ್ನೋದು ಈ ಹುಣ್ಣಿಮೆಯ ದಿನ ಸಾರಿ ಈ ಹುಣ್ಣಿಮೆ ದಿನ ಅಕ್ಕಿಯ ಡಬ್ಬದಲ್ಲಿ ಈ ವಸ್ತುಗಳನ್ನ ನೀವು ಯಾಕೆ ಯಾರು ಹಾಕ್ತಾರೋ ಅವ್ರ ಮನೆಯಲ್ಲಿ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ಲಕ್ಷ್ಮೀ ದೇವಿ ನೆಲೆಯೂರ್ತಾಳೆ ಅಂತ ನಮಗೆ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹೌದು, ಅದ್ರ ಜೊತೆಗೆ ಎಲ್ಲ ಅಕ್ಕಿ ಎಲ್ಲರ ಮನೆಯಲ್ಲೂ ಇರಲೇಬೇಕು ಅಲ್ವಾ. ಅಕ್ಕಿ ಇಲ್ಲದೆ ಇಲ್ಲದೆ ನಾವು ಬದುಕಲು ಸಾಧ್ಯವಿಲ್ಲ. ನೀವು ಕೋಟಿಗಟ್ಟಲೆ ಲಕ್ಷಗಟ್ಟಲೆ ಸಂಪಾದಿಸಿದ್ರೂ, ಎಷ್ಟೇ ನೀವು ದೊಡ್ಡ ಶ್ರೀಮಂತರಾಗಿರಲಿ ಇಲ್ಲ ಬಡವರಾಗಿರಲಿ, ನೀವು ಅಕ್ಕಿಯನ್ನೇ ತಿಂತೀರ ಹೊತ್ತು ಹಣವನ್ನು ಚಿನ್ನವನ್ನಲ್ಲ ಅಲ್ವಾ. ಹಣಕ್ಕೆ ಚಿನ್ನಕ್ಕೆ ಬೆಲೆ ಇದೆ ಅಂದರೆ ಹಣಕ್ಕೆ ಚಿನ್ನ ಹಣ ಮತ್ತು ಚಿನ್ನನ ನೀವು ತಿನ್ನಲ್ಲ, ಅಕ್ಕಿನೇ ತಿಂತೀರಾ ಅಲ್ವಾ. ಅಂದರೆ ಅಕ್ಕಿಯಿಂದ ಅನ್ನನ ಮಾಡಿಕೊಂಡು ನೀವು ಊಟ ಮಾಡೇ ಮಾಡ್ತೀರಾ ಅಲ್ವಾ. ಹೌದು ಫ್ರೆಂಡ್ಸ್, ಅಂದರೆ ಹಣಕ್ಕೆ ಚಿನ್ನಕ್ಕೆ ಬೆಲೆ ಇಲ್ಲ ಅಂತ ಅಲ್ಲ, ಮನುಷ್ಯನ ಜೀವನದಲ್ಲಿ ಹಣ ಬಹಳ ಮುಖ್ಯ. ಇದು ಬಹಳ ಮುಖ್ಯ ಪದವಾದಂಥ ಪಾತ್ರವನ್ನು ವಹಿಸುತ್ತದೆ. ಅದಕ್ಕಾಗಿಯೇ ಪ್ರತಿಯೊಬ್ಬರು ಹಣದ ಹಿಂದೆ ಬೀಳ್ತಾರೆ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಮನ್ ಪ್ರತಿಯೊಬ್ಬರೂ ಪ್ರತಿಯೊಬ್ಬರು ಅಕ್ಕಿಯನ್ನು ಅಡುಗೆ ಮನೆಯಲ್ಲಿ ನೀವು ಅಕ್ಕಿಯ ಡಬ್ಬದಲ್ಲಿ ಸಂಗ್ರಹಿಸಿ ನೀವು ಇಟ್ಕೊಂಡಿರ್ತದೆ ಇಟ್ಕೊಂಡಿರ್ತೀರ ಅಲ್ವಾ. ಹಾಗೆ ಇಟ್ಕೊಂಡಂತಹ ಇಂತಹ ಅಕ್ಕಿಯಲ್ಲಿ ನೀವು ಹುಳುಗಳು ಬರದೇ ಇರುವ ರೀತಿಯಲ್ಲಿ ನೀವು ನೋಡ್ಕೋಬೇಕಾಗುತ್ತೆ. ಮತ್ತು ಇದರೊಳಗೆ ಕಲ್ಲು ಕಸ ಕಡ್ಡಿ ಏನೇ ಇದ್ರೂ ನೀವು ಆದಷ್ಟು ಶ ಅಂದರೆ ಶುದ್ಧ ಮಾಡಿಕೊಂಡು, ಅಂದರೆ ಎಲ್ಲವನ್ನು ಕ್ಲೀನ್ ಮಾಡ್ಕೊಂಡು ಈ ಅಕ್ಕಿಯ ಡಬ್ಬನ ಇಟ್ಕೋಬೇಕಾಗುತ್ತೆ. ಜೊತೆಗೆ ಅಕ್ಕಿಯ ಡಬ್ಬದಲ್ಲಿ ಅಕ್ಕಿ ಖಾಲಿ ಆಗದೇ ಇರುವಂಥ ರೀತಿಯಲ್ಲೇ ನೀವು ನೋಡ್ಕೋಬೇಕಾಗುತ್ತೆ. ಅಂದರೆ ಅಕ್ಕಿ ದಿನ ದಿನ ಬಳಸ್ತಾ ಬಳಸ್ತಾ ಖಾಲಿ ಆಗ್ತಾನೇ ಇರುತ್ತೆ ಅಲ್ವಾ. ಆದರೆ ಖಾಲಿ ಆಗ್ತಾ ಇದೆ ಅಂತ ಅಂದಾಗ ನೀವು ಸ್ವಲ್ಪ ಇನ್ನೂ ಒಂದು ಕಾಲು ಭಾಗದಷ್ಟು ಅಕ್ಕಿ ಇದೆ ಅಂತ ಅಂದಾಗಲೇ ಮುಂಚಿತವಾಗಿ ನೀವು ಅಕ್ಕಿನ ತರಿಸಿ ನೀವು ಇಟ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಹಾಗೆಯೇ ಈ ಅಕ್ಕಿ ಇಟ್ಕೋಬೇಕಾಗುತ್ತೆ.
ಈ ದಿನ ಹುಣ್ಣಿಮೆ ದಿನ ಅಕ್ಕಿ ಡಬ್ಬದಲ್ಲಿ ಕೆಲವೊಂದು ವಸ್ತುಗಳನ್ನು ಹಾಕಿದರೆ ಸಾಕು, ಸಮಸ್ಯೆಗಳು ದೂರವಾಗಿ ಎಲ್ಲ ರೀತಿಯಲ್ಲೂ ನಿಮಗೆ ಒಳ್ಳೆಯದಾಗುತ್ತೆ ಅಂತಲೇ ನಮಗೆ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅಂದರೆ ಸಂಪಾದನೆಯ ಮಾರ್ಗ ನಿಮಗೆ ತೆರೆದುಕೊಳ್ಳುತ್ತೆ, ಏನೇ ಸಮಸ್ಯೆ ಇದ್ದರೂ ಸಹ ದೂರವಾಗುತ್ತೆ, ಏನೇ ಆರ್ಥಿಕ ಸಮಸ್ಯೆ ಇದ್ದರೂ ದೂರವಾಗುತ್ತೆ. ಮತ್ತು ಎಲ್ಲ ಸಾಲದ ತೊಂದರೆಗಳಿಂದನೂ ನಿಮಗೆ ಎಲ್ಲ ಸಾಲದ ತೊಂದರೆಗಳು ಸಹ ನಿಮಗೆ ಕಡಿಮೆ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಅಕ್ಕಿ ಖಾಲಿಯಾದರೂ ಸಹ ಧನಧಾನ್ಯದ ಕೊರತೆ ಅಂತ ಅನ್ನೋದು ನಿಮ್ಮ ಜೀವನದಲ್ಲಿ ಅಂದರೆ ನಿಮ್ಮ ಅಡುಗೆ ಮನೆಯಲ್ಲಿ ಆಗಲ್ಲ. ಈ ಶಕ್ತಿಶಾಲಿ ಹುಣ್ಣಿಮೆ ದಿನ ಅಕ್ಕಿಯ ಡಬ್ಬದಲ್ಲಿ ಯಾವ ಕೆಲವೊಂದು ವಸ್ತುಗಳನ್ನ ನೀವು ಅಂದರೆ ಕೆಲವೊಂದು ವಸ್ತುಗಳನ್ನ ನೀವು ಸೇರಿಸೋದ್ರಿಂದ ನಿಮಗೆ ಸದಾಕಾಲ ಮನೆಯಲ್ಲಿ ನಿಮಗೆ ಹಣ ಇದ್ದಂಗೆ ಇರುತ್ತೆ. ಅಕ್ಕಿ ದವಸ ಧಾನ್ಯಗಳ ಕೊರತೆ ನಿಮಗೆ ಬರಲ್ಲ ಅಂತ ಅಂದರೆ, ಅಂದರೆ ಆರ್ಥಿಕ ಸಂಕಷ್ಟದಿಂದ ಬಳಲ್ತಾ ಇದ್ದರೆ, ಹಣದ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಇದೆಲ್ಲವನ್ನು ಸಹ ನೀವು ಹೊರಗಡೆ ಹಾಕುವಂತಹ ಒಂದು ಅದ್ಭುತವಾದಂತಹ ಒಂದು ಚನ್ ತಂತ್ರದ ರೆಮಿಡಿ ಇದು ಅಂತಲೇ ನಮಗೆ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಅಕ್ಕಿಯ ಡಬ್ಬದಲ್ಲಿ ಇದ್ರ ಜೊತೆಗೆ ಈಗ ನಾನಿಲ್ಲಿ ನಿಮಗೆ ಗೋಮತಿ ಚಕ್ರ ಮತ್ತು ಕಮಲದ ಬೀಜನ ತೋರಿಸ್ತಾ ಇದ್ದೀನಿ ಅಲ್ವಾ. ಇದ್ರ ಜೊತೆಗೆ ಇನ್ನೂ ಕೆಲವೊಂದು ಪದಾರ್ಥಗಳನ್ನ ಅಂದರೆ ಇನ್ನೂ ಕೆಲವೊಂದು ಸಾರಿ ಕೆಲವೊಂದು ವಸ್ತುಗಳನ್ನ ಸೇರಿಸ್ಕೋಬೇಕಾಗುತ್ತೆ. ಅದು ಯಾವುದು ಅಂತಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ತುಳಸಿ ಅಂತ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ. ಆ ತುಳಸಿಲಿ ನೀವು ಒಂದು ಐದು ತುಳಸಿಯ ಎಲೆಯನ್ನು ತೆಗೆದುಕೊಳ್ಳಿ, ಐದು ತುಳಸಿ ಎಲೆನ ತೆಗೆದುಕೊಳ್ಳಿ. ಇದ್ರ ಜೊತೆಗೆ ಅಂದರೆ ನೋಡಿ, ಗೋಮತಿ ಮತ್ತು ಗೋಮತಿ ಚಕ್ರ ಮತ್ತು ಕಮಲದ ಬೀಜನ ತೋರಿಸ್ತಾ ಇದ್ದೀನಿ ಅಲ್ವಾ. ಇವೆರಡರ ಜೊತೆಗೆ ನೀವು ಐದು ತುಳಸಿ ಎಲೆನ ತೆಗೆದುಕೊಳ್ಳಿ. ಏನಕ್ಕೆ ಅಂತಂದರೆ ಇದು ಬಡತನನ ನಿವಾರಣೆ ಮಾಡುತ್ತೆ. ತುಳಸಿ ಎಲೆಗೆ ಜನರನ್ನು ಆಕರ್ಷಿಸು ಆಕರ್ಷಣೆ ಮಾಡುವಂಥ ಒಂದು ಶಕ್ತಿನೇ ಇದೆ. ಮತ್ತು ಲಕ್ಷ್ಮೀ ದೇವಿಗೆ ತುಂಬಾ ಪ್ರೀತಿಕಾರಕ, ಲಕ್ಷ್ಮೀ ದೇವಿಯ ಸ್ವರೂಪ ಅಂತಲೂ ಸಹ ನಾವಿಲ್ಲಿ ಹೇಳ್ಬೋದು, ಹೌದಲ್ವಾ? ಹೌದು ಫ್ರೆಂಡ್ಸ್. ನೆಕ್ಸ್ಟು ಇದಕ್ಕೆ ನೀವು ಎರಡು ಕವಡೆನ ಸೇರಿಸ್ಕೋಬೇಕಾಗುತ್ತೆ. ನೀವು ಅಂದರೆ ಬಿ ಅಂದರೆ ಹಳದಿ ಬಣ್ಣದ ಕವಡೆನ ನೀವು ಸೇರಿಸ್ಕೊಳ್ಳಿ. ನೋಡಿ, ನಾನಿಲ್ಲಿ ನಿಮಗೆ ಕವಡೆನ ತೋರಿಸ್ತಾ ಇದ್ದೀನಿ, ನಾಲ್ಕು ಕವಡೆನ ನಿಮಗೆ ತೋರಿಸ್ತಾ ಇದ್ದೀನಿ. ಆದರೆ ನೀವು ಎರಡು ಕವಡೆನ ಅಂದರೆ ಇದರಲ್ಲಿ ಎರಡು ಕವಡೆನ ನೀವು ಇದಕ್ಕೆ ಸೇರಿಸ್ಕೊಳ್ಳಿ. ಈ ಎರಡು ಕವಡೆನ ನೀವು ಇದಕ್ಕೆ ಸೇರಿಸ್ಕೊಳ್ಳಿ. ಅಂದರೆ ನಿಮ್ಮ ಹತ್ರ ಇದ್ದರೆ ಎರಡು ಕವಡೆನ ಸೇರಿಸ್ಕೊಳ್ಳಿ. ಅಕಸ್ಮಾತ್ ಇಲ್ಲ ಅಂತ ಅಂದರೆ ಬೇಕಾದ್ರೆ ನೀವು ಎರಡು ಗೋಮತಿ ಚಕ್ರನ ನೀವು ಸೇರಿಸ್ಕೋಬೋದು. ಎರಡು ಕವಡೆನ ನಾವು ಏನಕ್ಕೆ ಸೇರಿಸ್ಕೋಬೇಕು ಅಂದರೆ ಲಕ್ಷ್ಮೀ ದೇವಿಗೆ ತುಂಬಾ ಇಷ್ಟ. ಅಂದರೆ ಈ ಕವಡೆ ಅಂತಂದರೆ ಲಕ್ಷ್ಮೀ ದೇವಿಗೆ ತುಂಬಾ ಇಷ್ಟ. ಮತ್ತು ಅಮ್ಮನವರಿಗೆ ತುಂಬ, ಅಮ್ಮನವ್ರನ್ನ ನಾವು ತುಂಬ ಸುಲಭವಾಗಿ ನಾವು ಅಂದರೆ ಅಮ್ಮನವರನ್ನು ತುಂಬ ಸುಲಭವಾಗಿ ನಾವು ಒಲಿಸ್ಕೋಬಹುದು ಅಂತಲೇ ಹೇಳ್ಬೋದು ಅಲ್ವಾ. ಮತ್ತು ಅಮ್ಮನವರ ಅನುಗ್ರಹ ನಮಗೆ ತುಂಬ ಸುಲಭವಾಗಿ ನಮಗೆ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೆಕ್ಸ್ಟ್ ಇದಕ್ಕೆ ನಾವು ಎರಡು ಗೋಮತಿ ಚಕ್ರನ ನಾವಿಲ್ಲಿ ತೆಗೆದುಕೊಂಡಿದ್ದೀವಿ ಅಲ್ವಾ. ಇದ್ರ ಜೊತೆಗೆ ಅಕಸ್ಮಾತ್ ಗೋಮತಿ ಚಕ್ರ ಇಲ್ಲ ಅಂತಂದರೆ ಬೇಕಾದ್ರೆ ನೀವು ಎರಡು ಅರಿಶಿಣದ ಕೊಂಬನ್ನ ನೀವು ತೆಗೆದುಕೊಳ್ಬೋದು. ಹಾಂ ಫ್ರೆಂಡ್ಸ್, ನೋಡಿ, ನಾವು ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು ಸಹ ನಾವು ತೆಗೆದುಕೊಳ್ಬೇಕಾಗುತ್ತೆ. ನೀವು ಬಿಳಿ ಬಣ್ಣದ ಬಟ್ಟೆನಾದ್ರು ತೆಗೆದುಕೊಳ್ಬೋದು, ಇಲ್ಲ ಕೆಂಪು ಬಣ್ಣದ ಬಟ್ಟೆನಾದ್ರು ತೆಗೆದುಕೊಳ್ಬೋದು, ಇಲ್ಲ ಒಂದು ಹಳದಿ ಬಣ್ಣದ ಬಟ್ಟೆನಾರು ನೀವು ತೆಗೆದುಕೊಳ್ಬೋದು. ನಾನು ಇಲ್ಲಿ ನೋಡಿ, ನಾನು ನಿಮಗೆ ಇಲ್ಲಿ ಒಂದು ಕೆಂಪು ಬಣ್ಣದ ಬಟ್ಟೆನ ತೆಗೆದುಕೊಂಡು ತೋರಿಸ್ತಾ ಇದ್ದೀನಿ. ಅದ್ರ ಇದ್ರ ಜೊತೆಗೆ ನಾವು ನೋಡಿ ಇಲ್ಲಿ ಅಂದರೆ ನೋಡಿ ಇಲ್ಲಿ ನಾನು ನಿಮಗೆ ಇಲ್ಲಿ ಅಡಿಕೆನ ತೋರಿಸ್ತಾ ಇದ್ದೀನಿ. ಅಂದರೆ ಗುಂಡಗೆ ಇರುವಂತಹ ಅಡಿಕೆನ ನೀವು ತೆಗೆದುಕೊಳ್ಬೇಕಾಗುತ್ತೆ. ನೀವು ಗೋಮತಿ ಚಕ್ರದ ಜೊತೆಗೆ ನೀವು ಇಲ್ಲಿ ಗುಂಡಗಿರುವಂಥ ಅಡಿಕೆನ ನೀವು ತೆಗೆದುಕೊಳ್ಬೇಕು. ಯಾಕೆ ಅಂತಂದರೆ ಇದು ಹಣವನ್ನು ಅಟ್ರಾಕ್ಷನ್ ಮಾಡುತ್ತೆ. ಹಾಗಾಗಿ ಗುಂಡಗೆ ಇರುವಂಥ ಅಡಿಕೆನ ನೀವು ಒಂದು ಎರಡು ಅಡಿಕೆನ ನೀವು ತೆಗೆದುಕೊಳ್ಳಿ. ನಾನಿಲ್ಲಿ ನಿಮಗೆ ತೋರ್ಸೋದಕ್ಕೋಸ್ಕರ ಇಷ್ಟನ್ನು ತೋರಿಸ್ತಾ ಇದ್ದೀನಿ. ಆದರೆ ನೀವು ಇದರಲ್ಲಿ ಎರಡನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಅಂದರೆ ನೋಡಿ ಇಲ್ಲಿ ನಾನಿಲ್ಲಿ ನಿಮಗೆ ಎರಡು ಗೋಮತಿ ಚಕ್ರ, ಎರಡು ಕಮಲದ ಬೀಜ, ಜೊತೆಗೆ ಎರಡು ಕವಡೆ ಅಂದರೆ ಹಳದಿ ಕವಡೆ, ನೆಕ್ಸ್ಟು ಎರಡು ನೋಡಿ ಎರಡು ಅಂದರೆ ಗುಂಡಗೆ ಇರುವಂತಹ ನಿಮಗೆ ಒಂದು ಅಡಿಕೆನ ತೋರಿಸ್ತಾ ಇದ್ದೀನಿ, ಎರಡು ಅಡಿಕೆನ ತೋರಿಸ್ತಾ ಇದ್ದೀನಿ. ಇಷ್ಟು ಪದಾರ್ಥಗಳನ್ನು ಸೇರಿಸ್ಕೊಳ್ಳಿ. ಅದ್ರ ಜೊತೆಗೆ ಎರಡು ಅರಿಶಿಣದ ಕೊಂಬನ್ನು ಸಹ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ನೀವು ಏನು ಮಾಡಬೇಕು ಅಂತಂದರೆ ಇದೆಲ್ಲ ಪದಾರ್ಥಗಳನ್ನು ಸೇರಿಸ್ಕೊಂಡು ಇದ್ರ ಜೊತೆಗೆ ನೀವು ಒಂದು ಹನ್ನೊಂದು ರೂಪಾಯಿನೂ ಸಹ ನೀವು ಸೇರಿಸ್ಕೋಬೇಕಾಗುತ್ತೆ. ನನ್ನ ಹತ್ರ ಚೇಂಜ್ ಇಲ್ಲ ಫ್ರೆಂಡ್ಸ್, ಹಾಗಾಗಿ ನಾನಿಲ್ಲ ಹನ್ನೊಂದು ರೂಪಾಯಿನ ನಾನು ನಿಮಗೆ ಸ್ಕಿಪ್ ಮಾಡ್ತಾಯಿದ್ದೀನಿ. ಆದರೆ ನೀವು ಸ್ಕಿಪ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಹನ್ನೊಂದು ರೂಪಾಯಿನ ನೀವು ಇದಕ್ಕೆ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ನೀವು ಇದನ್ನು ನೀವು ಏನು ಮಾಡಬೇಕು ಅಂತಂದರೆ ಇದನ್ನು ನೀವು ಏನು ಮಾಡಬೇಕು ಅಂತಂದರೆ ಲಕ್ಷ್ಮೀ ದೇವಿಯ ಫೋಟೋದ ಮುಂದೆ ಇಡಬೇಕಾಗುತ್ತೆ. ನೋಡಿ ಈ ರೀತಿ ಈ ರೀತಿ ಒಂದು ಗಂಟನ್ನು ಕಟ್ಕೊಳ್ಳಿ. ನೋಡಿ ಈ ರೀತಿ ಒಂದನ್ನು ಗಂಟನ್ನು ಕಟ್ಕೊಂಡು ನೀವು ಈ ಒಂದು ಗಂಟನ್ನು ನೀವು ಲಕ್ಷ್ಮೀ ದೇವರ ಫೋಟೋದ ಮುಂದೆ ಇಟ್ಟು ನೀವು ಧೂಪ ತೋರಿಸಿ, ದೀಪ ಧೂಪ ಕರ್ಪೂರವನ್ನು ಆರತಿಯಿಂದ ಬೆಳಗಿ, ಕರ್ಪೂರದಿಂದ ಆರತಿ ಬೆಳಗಿ ಧೂಪವನ್ನು ತೋರಿಸಿ ಅಕ್ಕಿಯ ಡಬ್ಬದಲ್ಲಿ ಇದನ್ನ ಬಚ್ಚಿಡಬೇಕಾಗುತ್ತೆ. ಅಂದರೆ ಈ ಒಂದು ಗಂಟನ್ನು ನೀವು ಅಕ್ಕಿಯ ಡಬ್ಬದಲ್ಲಿ ಬಚ್ಚಿಡಿ. ಹೀಗೆ ನೀವು ಮಾಡೋದ್ರಿಂದ ಏಳು ತಲೆಮಾರಿಗೆ ಆಗುವಷ್ಟು ಹಣದ ಕೊರತೆ ನಿಮಗೆ ಬರಲ್ಲ, ಮತ್ತು ಆರ್ಥಿಕ ಸಮಸ್ಯೆ ದೂರವಾಗುತ್ತೆ, ಧನ ಧನ ಲಾಭವಾಗುತ್ತೆ, ವಿಪರೀತ ಹಣ ಬರುತ್ತೆ ಅಂತ ನಮಗೆ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಲಕ್ಷ್ಮೀ ದೇವಿಯ ಅನುಗ್ರಹ ತುಂಬ ಸುಲಭವಾಗಿ ನಿಮಗೆ ಫಲಿಸುತ್ತೆ ಅಂತಲೂ ಸಹ ನಾವಿಲ್ಲಿ ಹೇಳ್ಬೋದು. ಇದರಿಂದ ಶಕ್ತಿಶಾಲಿ ಈ ಹುಣ್ಣಿಮೆ, ಇವತ್ತು ದಿನ ಶಕ್ತಿಶಾಲಿ ಹುಣ್ಣಿಮೆಯ ದಿನ ನಾವು ಈ ಅಕ್ಕಿಯ ಡಬ್ಬದಲ್ಲಿ ಈ ಒಂದು ಕೆಲವೊಂದು ಪದಾರ್ಥಗಳನ್ನು ನಾವು ಹೀಗೆ ಬಚ್ಚಿಡಬೇಕಾಗುತ್ತೆ. ಹೀಗೆ ಈ ರೀತಿ ಯಾರಿಗೂ ಗೊತ್ತಾಗದೇ ರೀತಿಯಲ್ಲಿ, ಅಂದರೆ ನಿಮ್ಮ ಮನೆಯಲ್ಲಿರುವಂಥ ಸದಸ್ಯರಿಗೂ ಸಹ ನೀವು ಇದನ್ನು ತಿಳ್ಸೋಕೆ ಹೋಗಬಾರ್ದು. ಯಾರಿಗೂ ಗೊತ್ತಾಗದೇ ಇರುವಂಥ ರೀತಿಯಲ್ಲಿ ನೀವು ಈ ಒಂದು ಗಂಟನ್ನು ನೀವು ಅಕ್ಕಿಯ ಡಬ್ಬದಲ್ಲಿ ಈ ರೀತಿ ಬಚ್ಚಿಟ್ಕೊಳ್ಳಿ. ನಾನು ನಿಮಗೆ ನಿಮಗೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಒಂದು ಚಿಕ್ಕದಾದಂತಹ ಒಂದು ಅಕ್ಕಿಯ ಬಾಕ್ಸ್ನಲ್ಲಿ ತೆಗೆದುಕೊಂಡು ತೋರಿಸ್ತಾ ಇದ್ದೀನಿ. ಆದರೆ ನೀವು ಈ ಥರ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಮನೇಲಿರುವಂಥ ಅಕ್ಕಿಯ ಒಂದು ದೊಡ್ಡ ಬಾಕ್ಸ್ನಲ್ಲಿ ನೀವು ಈ ರೀತಿ ಪದಾರ್ಥಗಳನ್ನು ಕೆಂಪು ಬಟ್ಟೆ, ಹಳದಿ ಬಟ್ಟೆ ಇಲ್ಲ ಬಿಳಿ ಬಣ್ಣದ ಬಟ್ಟೆಯಲ್ಲಿ ಸೇರಿಸಿ ನೀವು ಈ ರೀತಿ ಬಚ್ಚಿಡಿ ಫ್ರೆಂಡ್ಸ್. ಇದರಿಂದ ನಿಮಗೆ ಆರ್ಥಿಕ ಸಮಸ್ಯೆ ದೂರವಾಗುತ್ತೆ, ಧನ ಲಾಭವಾಗುತ್ತೆ, ವಿಪರೀತ ಹಣ ಬರುತ್ತೆ, ಲಕ್ಷ್ಮೀ ದೇವಿಯ ಅನುಗ್ರಹ ತುಂಬ ಸುಲಭವಾಗಿ ಲಭಿಸುತ್ತೆ. ಆದ್ದರಿಂದ ನಾವು ಶಕ್ತಿಶಾಲಿ ಈ ಹುಣ್ಣಿಮೆಯಿಂದ ಈ ಪರಿಹಾರ ಮಾಡಿದ್ರೆ, ಅಂದರೆ ಈ ಪರಿಹಾರನ ನೀವು ನಾವು ಹೇಳುವ ಪ್ರಕಾರದಲ್ಲೇ ಮಾಡ್ಕೊಳ್ಳಿ. ಈ ಪರಿಹಾರನ ಮಾಡ್ಕೊಳ್ಳಿ. ಆದರೆ ಇನ್ನೊಂದು ಒಂದು ನಿಯಮವನ್ನು ನೀವು ಪಾಲಿಸಬೇಕಾಗುತ್ತೆ. ಅಂದರೆ ನ ಯಾವ ನಿಯಮ ಅಂತಂದರೆ, ನೀವು ಆದಷ್ಟು ಇವತ್ತೊಂದು ದಿನ ನೀವು ನಾನ್ ವೆಜ್ಜನ್ನು ಅಂದರೆ ಇದು ಮಟನು ಚಿಕನ್ ಆಗಿರ್ಬೋದು, ಇಲ್ಲ ಮೊಟ್ಟೆನಾಗಿದ್ದರೂ ನೀವು ಇವತ್ತು ನೀನು ಅದನ್ನು ನೀವು ತಿನ್ನಕ್ಕೆ ಹೋಗ್ಬಾರ್ದು. ತಿನ್ನದೇ ನಿಯಮಬದ್ಧವಾಗಿ ನೀವು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಮಾಡಿದ ನಂತರ ಒಂದು ಆರು ತಿಂಗಳು ತನಕನೂ ಸಹ ಈ ಒಂದು ಗಂಟು ಅಕ್ಕಿಯ ಬಾಕ್ಸ್ನಲ್ಲೇ ಇಡಿ, ಇರಲಿ. ಅಕ್ಕಿ ಆರು ತಿಂಗಳು ಕಳೆದ ನಂತರ ಈ ಒಂದು ಅಕ್ಕಿ ಈ ಒಂದು ಗಂಟನ್ನು ನೀವು ಅಲ್ಲಿ ಬಿಸಾಕೋದಾಗಿರ್ಬೋದು, ಅಲ್ಲಿ ಎಸ್ದು ಬಿಡೋದಾಗಿರ್ಬೋದು, ಅದು ಮಾಡೋಕ್ಕೆ ಹೋಗ್ಬಾರ್ದು. ಇದನ್ನ ನಮ್ಮ ಆ ಥರ ಆ ರೀತಿ ನೀವು ಮಾಡಿದ್ರೆ ನೀವು ಲಕ್ಷ್ಮೀ ದೇವಿಯ ಒಂದು ಕೋಪಕ್ಕೆ ಗುರಿಯಾಗ್ತೀರ. ಹಾಗಾಗಿ ನೀವು ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಆರು ತಿಂಗಳ ನಂತರ ನೀವು ಈ ಒಂದು ಗಂಟನ್ನು ತೆಗೆದುಕೊಂಡು ದೇವಾಲಯದ ಆವರಣದಲ್ಲಿ ನೀವು ಎಲ್ಲಿ ಬೇಕಾದರೂ ಇಟ್ ಇಟ್ಬಿಡ್ಬೋದು. ಅಂದರೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ ಈಗ ಒಂದು ಗಂಟನ್ನು ದೇವಾಲಯದಲ್ಲಿರುವಂಥ ಯಾವ್ದಾದ್ರು ಮರಗಳ ಕೆಳಗೆ ನೀವು ಇಟ್ಬಿಡಿ. ಇಟ್ಬಿಟ್ಟು ನಂತರ ನೀವು ಇಟ್ಬಿಡ್ಬೇಕಾಗುತ್ತೆ. ಬೇರೆ ಎಲ್ಲೂ ಸಹ ಇದನ್ನ ಬಿಸಾಕೋಕ್ಕೆ ನೀವು ಹೋಗಬಾರ್ದು. ನೋಡಿ, ಈ ಸಣ್ಣ ಪರಿಹಾರದಿಂದ ಅನೇಕ ಅದ್ಭುತಗಳು ನಡೆಯುತ್ತೆ. ಆದ್ದರಿಂದ ನೀವು ಅಕ್ಕಿಯ ಡಬ್ಬದಲ್ಲಿ ಇದನ್ನು ಹಾಕಿ ಹಾಕಿದರೆ ಸಾಕು ಫ್ರೆಂಡ್ಸ್, ನೀವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದರೂ ನಿಮಗೆ ಶುಭ ಫಲನೇ ನಿಮಗೆ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಮತ್ತು ದವಸ ಧಾನ್ಯದ ಕೊರತೆ ಬರಲ್ಲ, ಸಂತೋಷವಾಗಿ ಈ ಬದುಕನ್ನು ನೀವು ನಡೆಸ್ತೀರಾ. ಮಾರ್ಗಶಿರ ಮಾಸದ ಹುಣ್ಣಿಮೆಯ ದಿನ, ಶಕ್ತಿಶಾಲಿಯ ಹುಣ್ಣಿಮೆಯ ದಿನ ನೀವು ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ರೀತಿಯಾದಂಥ ಬದಲಾವಣೆಗಳನ್ನ ನೀವು ನೋಡ್ತೀರಾ ಜೀವನದಲ್ಲಿ ಅಂತಲೇ ಹೇಳ್ಬೋದು. ಆದಷ್ಟು ಆರ್ಥಿಕ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಆರ್ಥಿಕ ಸಮಸ್ಯೆ ಅಂತ ಅನ್ನೋದು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನಂತೂ ಇವತ್ತೊಂದು ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಇದನ್ನ ನಾನು ಮಾಡೇ ಮಾಡ್ತೀನಿ. ನೀವು ಸಹ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವು ಸಹ ಈ ಒಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಇದು ಅಂತಲೇ ನಾವು ಹೇಳ್ಬೋದು. ತುಂಬ ಸುಲಭವಾಗಿ ಮಾಡಿಕೊಳ್ಳುವಂತಹ ಒಂದು ತಂತ್ರ ಪರಿಹಾರ ಇದು ಅಂತ ಹೇಳಿ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ, ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಮತ್ತು ಅನೇಕ ರೀತಿಯಾದಂತಹ ಹಲವಾರು ರೀತಿಯ ಅಂದರೆ ಸಾಲ ಬಾಧೆ ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ, ಆರ್ಥಿಕ ಸಮಸ್ಯೆಯಿಂದ ದೂರವಾಗೋದಕ್ಕೋಸ್ಕರ, ಹಣಕಾಸಿನ ಸಮಸ್ಯೆ ಬರಬಾರ್ದು ಅನ್ನೋದಕ್ಕೋಸ್ಕರ, ಮತ್ತು ಗಂಡ ಹೆಂಡತಿ ಜೊ ನಡುವೆ ಇರುವಂತಹ ಒಂದು ಕೊರ ಅಂದರೆ ಗಂಡ ಹೆಂಡತಿ ನಡುವೆ ಒಂದು ಅಂದರೆ ಸಮಸ್ಯೆಗಳಿರುತ್ತೆ ನೋಡಿ, ಅಂಥ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಳೋದಕ್ಕೋಸ್ಕರ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ಈ ಒಂದು ರೆಮಿಡಿ ತುಂಬಾ ಅದ್ಭುತವಾಗಿ ನಿಮಗೆ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಮೇನಾಗಿ ಆರ್ಥಿಕ ಸಮಸ್ಯೆ ಅನ್ನೋದು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಅಂತಹ ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಇದು ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿ ಹಾಗೇ ಆಗಿರುತ್ತೆ, ಪ್ಲೀಸ್ ಒಂದು ಲೈಕ್ ಕೊಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿರೋದು ಬೇಡ, ಪ್ರತಿಯೊಬ್ಬರೂ ಸಹ ಈ ಒಂದು ರೆಮಿಡಿನ ಮಾಡಿಕೊಂಡು ಪ್ರತಿಯೊಬ್ಬರಿಗೂ ಸಹ ಒಳ್ಳೇದಾಗಲಿ, ಪ್ರತಿಯೊಬ್ಬರೂ ಸಹ ಇದನ್ನ ಮಾಡ್ಕೊಳ್ಳಿ.
ಮಾಡಿಕೊಂಡು ಲೈಫಲ್ಲಿ ಎಲ್ಲರೂ ಚೆನ್ನಾಗಿರೋಣ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ಹೇಳ್ತಾ ಇದ್ದೀನಿ, ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳ್ತಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ಎಂಡ್ ತನಕ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕನೂ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಇದೇ ರೀತಿ ಇರುವಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಅಕ್ಕಿಯ ರೆಮಿಡಿ ಥರನೇ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಒಳ್ಳೆಯ ರೆಮಿಡಿನ ಮತ್ತೆ ತರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.